ಸರ್, ಈಗ ಸರ್ವೆ ಮಾಡಿದ್ದೀರಲ್ಲ, ಈಗ ಯಾವ ರೀತಿ ಮಾಡಿದ್ದೀರಾ? ಯಾರಿಗೆ ಅನುಕೂಲ ಇದೆ? ಫಾರೆಸ್ಟ್ದ ಇಲ್ಲ ಇವ್ರದ ಜಮೀನು ಅಂತೇಳಿ ರೈತರದ?
ರೈತರು
ಸರ್, ನಾನು ಇವತ್ತು ನನಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರ ಆದೇಶದಂತೆ ಒಂದು ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಅಟ್ಟೂರು ಗ್ರಾಮದ ಸರ್ವೆ ನಂಬರ್ ಒಂದಕ್ಕೆ ಒಂದು ಮತ್ತು ಎಂಬತ್ತ್ಮೂರಕ್ಕೆ ಹೋಗಿ ಸರ್ವೆ ಮಾಡಿ ಅಂತ ಹಾಕಿದ್ದಾರೆ. ಅವರ ಮಾಡಿರೋ ಉದ್ದೇಶ ಏನಂದರೆ, ಪೋಡಿ ಇವರು ಪೋಡಿಗೆ ಹಾಕಿದ್ರು ಈ ಡಿ ಡಿ ಆರ್ ಕೋರ್ಟ್ಗೆ, ನಮಗೆ ಪೋಡಿ ಮಾಡಿಕೊಡಿ ಅಂತ ಹೇಳಿದರು. ಆದರೆ ಇಲ್ಲಿ ಸಮಸ್ಯೆ ಏನಂತ ಹೇಳಿದರೆ, ಈ ಜಮೀ ಈ ಒಂದು ಸರ್ವೆ ನಂಬರಲ್ಲಿ ಸರ್ವೆ ನಂಬರ್ ಎಂಬತ್ತ್ಮೂರಲ್ಲಿ ಆಕಾರ ಬಂದಂತೆ ಹಾಗೂ ಪಹಣಿ ಅಂತೆ ನಲವತ್ತೆರಡು ಎಕರೆ ಜಮೀನಿದೆ. ಆದರೆ ಕ್ಲರ್ಕಲ್ ಮಿಸ್ಟೇಕ್ಸಿಂದ ನೋಟಿಫಿಕೇಷನಲ್ಲಿ ಅರವತ್ತೆರಡು ಎಕರೆ ಮೂರು ಗುಂಟೆ ಅಂತ ಯಾರಿಗೆ ಅರಣ್ಯ ಅರಣ್ಯ ಪ್ರದೇಶಕ್ಕೆ ಸೇರಿಸಿದ್ದಾರೆ. ಇದು ಕ್ಲರ್ಕಿಯಲ್ ಮಿಸ್ಟೇಕ್ಸ್, ಅಂದರೆ ಕೈ ತಪ್ಪನಾಗಿರುವಂಥ ಒಂದು ಒಂದು ಇದು ಸಮಸ್ಯೆ ಕ್ಲರ್ಕಲ್ ಮಿಸ್ಟೇಕಿಂದ ಆಗಿರೋದು.
ಅಂದರೆ ಅವರು ಬೈ ಮಿಸ್ಟೇಕ್
ಇದನ್ನು ಸರಿಪಡಿಸಿ ಈಗ ಕಳಿಸ್ಬೇಕು. ಈ ಸರಿಪಡಿಸಿ ಕಳಿಸ್ಬೇಕಂತ ಹೇಳಿದ್ರೆ ಇವರು ಫಾರೆಸ್ಟ್ ಅವರು ಈಗ ಇಪ್ಪತ್ತೈದು ಎಕರೆಯಲ್ಲಿದ್ದಾರೆ. ಮಿಕ್ಕಿದ ಜಮೀನಲ್ಲಿ ಇವರು ಇಪ್ಪತ್ತೊಂದು ಎಕರೆಯಲ್ಲಿ ರೈತರಿದ್ದಾರೆ. ಆ ಒಂದು ಇಪ್ಪತ್ತೈದು ಎಕರೆಯಲ್ಲಿ ಕೂಡ ಕೆಲವರದ್ದು ಎರಡು ಸಾವಿರ ಆರಕ್ಕೂ ಕೂಡ ದುರಸ್ತಿ ಆಗಿ ಹೋಗಿಬಿಟ್ಟಿದೆ. ಅಂದರೆ ಇದು ಫಾರೆಸ್ಟ್ಗೂ ಯಾವುದೇ ಇದಕ್ಕೆ ವ್ಯತ್ಯಾಸ ಸಂಬಂಧ ಇಲ್ಲ. ಈ ಡಿಮೋಡ್ ಫಾರೆಸ್ಟ್ ಬಂದಿದ್ದು ಎರಡು ಸಾವಿರ ಹನ್ನೆರಡರಲ್ಲಿ ಹನ್ನೆರಡರಲ್ಲಿ ಡಿಮೋಡ್ ಫಾರೆಸ್ಟ್ ಸ್ಕೆಚ್ ಕೊಟ್ಟಿರ್ತಾರೆ. ಆದರೆ ಇವರು ಪಾಪ ಇವ್ರು ಏನಂದರೆ ತಹಸೀಲ್ದಾರ್ ಸಹ ಕಚೇರಿಗೆ ಹಾಕ್ಕೊಂಡಿದ್ದಾರೆ, ನಮಗೆ ಸರ್ ನಮಗೆ ನಾವು ಏನೋ ವಹಿವಾಟು ಮಾಡ್ಕೊಳ್ಳೋಕ್ಕೆ ನಮ್ಮ ಆಕಾರ ನಮ್ಮ ಹೆಸರಿಗೆ ಮಾಡಿಕೊಡಿ, ಪಹಣಿ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಆದರೆ ಏನಂದರೆ ಈಗ ತಹಸೀಲ್ದಾರ್ ಸಾಹೇಬ್ರು ಅವ್ರು ಏನಂದರೆ ಒಂದು ನಮಗೆ ಒಂದು ಸ್ಪಾಟ್ಗೆ ಹೋಗಿ ಏನಿದೆಯೋ ವಿಶೇಷ ವಾಸ್ತವಾಂಶ ಏನಿದೆಯೋ ಅದನ್ನು ಬ ಕೊಡಿ ಅಂತ ಹೇಳಿದ್ದಾರೆ.
ದುರಸ್ತಿ ಮತ್ತು ಪೋಡಿ ಸರ್ವೆ
ಅದಕ್ಕಾಗಿ ನನಗೆ ದುರಸ್ತಿ ಆಗಿರೋದು ಮತ್ತು ಫಾರೆಸ್ಟ್ ಎಷ್ಟಿದೆಯಿಲ್ಲ ಅಂತ ಅವ್ರಿಗೆ ಅದು ಆಫೀಸಿಗೆ ಸಬ್ಮಿಟ್ ಮಾಡ್ತೀನಿ ಸರ್. ಇದರ ಮೇಲೆ ಅವರು ತಹಸೀಲ್ದಾರ್ ಸಾಹೇಬರು ಏನು ಕ್ರಮ ತಗೊಳ್ತಾರೋ ಅದು ಅವರಿಗೆ ಬಿಟ್ಟ ವಿಚಾರ. ಇಷ್ಟು ಮಾತ್ರ ಹೇಳ್ಬೋದು ಸರ್. ಅದಕ್ಕೆ ಯಾಕಂದ್ರೆ ನಮ್ಮ ನಮ್ಮ ನಾವು ಬಗೆಹರಿಸೋಕೆ ನಾವಿಲ್ಲ, ನಾವೇನು ನಮ್ಮ ಸರ್ವೆ ಮಾಡಿ ಗುರುಸ್ಕೊಳ್ಳೋದೇ ನಮ್ಮ ಜವಾಬ್ದಾರಿ ಅಷ್ಟೇ.
ಅಂದರೆ ರೈತರದನ್ನು ಜಮೀನು.
ನನ್ನ ಹೆಸರು ಜಟ್ಟಿ ವೀರಪ್ರಸಾದ್ ಅಂತೇಳಿ, ಅಟ್ಟೂರು ಗ್ರಾಮದ ರೈತ ನಾನು. ಅಟ್ಟೂರು ಗ್ರಾಮದ ವಿಲೇಜ್ನಲ್ಲಿ ಕೈವಾರ ಹೋಬಳಿಗೆ ಸಂಬಂಧಪಟ್ಟಂತೆ ಈ ಜಮೀನು ಅರಣ್ಯ ಇಲಾಖೆದವರು ಇಪ್ಪತ್ತೈದು ಎಕರೆ ಅಂತ ಬೋರ್ಡ್ ಹಾಕೊಂಡಿದ್ದಾರೆ. ಇದು ನಲವತ್ತಾರು ಎಕರೆ ಚಿಲ್ಲರೆ ಇದೆ. ಇಪ್ಪತ್ತು ಐದು ಎಕರೆ ಹೋದರೆ ಇಪ್ಪತ್ತೊಂದು ಎಕರೆ ರೈತರದ್ದು ಉಳಿದಿರ್ತದೆ. ಆ ಉಳಿದ ಭೂಮಿಗೆ ಕ್ಲಿಯರೆನ್ಸ್ ಕೊಡಬೇಕಾದ್ರೆ ಎರಡು ಸಾವಿರದ ಆರರಿಂದ ಇಲ್ಲಿವರೆಗೂ ನಮ್ಮ ರೈತರನ್ನ ಪ್ರತಿಯೊಂದು ದಿವಸ ತಿರುಗಿಸಿ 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 ಡಿ ಸಿಯಿಂದ ಎ ಸಿಯಿಂದ A D L R D D L R tahsildar ಅಂತ ಎಲ್ಲ ಕಚೇರಿಗಳಾದವು. ಆದರೆ ಸರ್ಕಾರದವರು ರೈತರಿಗೆ ನಿಮ್ಮ ಮನೆಗೆ ನಿಮ್ಮ ದಾಖಲಾತಿಗಳು ಅಂತಾರೆ. ಇದು ಎಂಥ ಕಾನೂನು, ಎಂಥ ಕರ್ಮ ನಮ್ಗೆ ಹೇಳಕ್ಕಾಗ್ತಾ ಇಲ್ಲ. ದಯವಿಟ್ಟು ರಾಜಕೀಯ ನಾಯಕರುಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನನ್ನ ಮನವಿ ಏನಂದ್ರೆ, ಕಣ್ಣು ತೆಗೆದು ಇಪ್ಪತ್ತೈದು ಎಕರೆ ಅರಣ್ಯ ಇಲಾಖೆ ಭೂಮಿಗೆ ನಲವತ್ತಾರು ಎಕರೆ ಇದ್ರೆ ಇಪ್ಪತ್ತೊಂದು ಎಕರೆ ರೈತರು ಸೇರಿ ನಮ್ಮನ್ನ ಯಾಕೆ ಹಾಳು ಮಾಡ್ತೀರಿ ಸ್ವಾಮಿ, ನಮ್ ಕ್ಲಿಯರೆನ್ಸ್ ಕೊಡ್ರಿ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಎಷ್ಟೇ ಸರ್ವೆ ನಂಬರ್ ಎಷ್ಟು ಅಂತ?
ಸರ್ವೆ ನಂಬರ್ ಎಂಬತ್ಮೂರು ಮತ್ತು ಒಂದು, ಒಂದರಲ್ಲಿ ಕ್ಲಿಯರೆನ್ಸ್ ಇದೆ, ಎಂಬತ್ಮೂರರಲ್ಲಿ ಮಾತ್ರ ಇದು ನಮ್ಮದು ಅಂತಾರೆ. ಇಪ್ಪತ್ತೈದು ಎಕರೆಗೆ ನಲವತ್ತಾರು ಎಕರೆ ಹೆಂಗೆ ತಮ್ಮದಾಗ್ತದೆ? ಇದು ಬೋರ್ಡ್ ಹಾಕಿದ್ದಾರೆ ನೋಡ್ರಿ, ಸರ್ಕಾರದ ಬೋರ್ಡು. ನಮ್ದು ಇರೋದು ಕ್ಲಿಯರೆನ್ಸ್ ನಲವತ್ತಾರು ಎಕರೆದಲ್ಲಿ ಇಪ್ಪತ್ತೈದು ಎಕರೆ ಹೋದ್ರೆ ಇಪ್ಪತ್ತೊಂದು ಎಕರೆ ಚಿಲ್ಲರೆ ರೈತರದು. ಅದರಲ್ಲಿ ನನ್ನದು ಐದು ಎಕರೆ ಇದೆ. ಅದರಲ್ಲಿ ಎರಡು ಸಾವಿರದ ಆರರಲ್ಲಿ ದುರಸ್ತಿ ಆಗಿದೆ, ಎರಡು ಎಕರೆ ಆಗಿದೆ, ಮೂರು ಎಕರೆ ಇಪ್ಪತ್ತು ಗುಂಟೆ ಪೆಂಡಿಂಗ್ ಇದೆ. ನಾನು ಅವತ್ತು ಬ್ರೈನ್ ಸ್ಟ್ರೋಕ್ ಆಗಿ ನನ್ನ ಆರೋಗ್ಯ ಸರಿಗಿರ್ಲಾದ ಕಾರಣ ನಾನು ಮಾಡಿಸ್ಕೊಂಡಿರಲಿಲ್ಲ. ಆದರೆ ಇವತ್ತು ನಮ್ಮ ಕಾನೂನಿನಲ್ಲಿ ರೈತರಿಗೆ ನಮ್ಮ ಬೆನ್ನೆಲುಬು ಅಂತಾರೆ, ಬಿಟ್ಟರೆ ರೈತರನ್ನ ಬೆನ್ನೆಲುಬು ತೆಗೆಯೋದೇ ಕಾನೂನು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಈಗ ಫಾರೆಸ್ಟ್ ಅವರು, ಅರಣ್ಯ ಇಲಾಖೆಯವರು ತಮಗೆ ಏನು ಹೇಳ್ತಾರೆ ಈ ವಿಚಾರವಾಗಿ?
ಫಾರೆಸ್ಟ್ನವ್ರು ಹೋದ್ರೆ ಇಡೀ ಎಂಬತ್ಮೂರು ಸರ್ವೆ ನಂಬರ್ ನಮ್ಮದು, ನಮ್ಮ ಹತ್ರ ಬರೋಕೆ ಹೋಗ್ಬೇಡ್ರಿ ಅಂತಾರೆ. ಇಲ್ಲಿ ಕೆಳಗೆ ಆರ್ ಎಫ್ ಅವರು. ನಾವು ಡಿ ಎಫ್ ಅವ್ರನ್ನ ಕೇಳಿದ್ರೆ ಇಲ್ಲ ಸರ್ ಹಂಗೇನಿಲ್ಲ, ನಾವು ನಮ್ಮವ್ರು ಕಲಿಸ್ತೀವಿ ಒಬ್ಬರನ್ನೇ, ಜಾಯಿಂಟ್ ಸರ್ವೆ ಮಾಡ್ರಿ ಅಂತಾರೆ. ಜಾಯಿಂಟ್ ಸರ್ವೆ ಈಗಾಗಲೇ ಆಗೋಗಿದೆ. ನಾನು ಡಿ ಎಫ್ ಅವ್ರಿಗೂ ಮನವಿ ಮಾಡ್ತೀನಿ. ಅವ್ರು ಏನು ಹೇಳಿದ್ರು, ಪ್ರೆಸೆಂಟ್ ಪಾಣಿ ಒಳಗೆ ಫಾರೆಸ್ಟ್ ಇಲ್ಲ ಅಂದರೆ ಅದು ಸೇರ್ಪಡೆ ಆಗಲ್ಲ ಅಂತ. ಇವತ್ತು ಪ್ರೆಸೆಂಟ್ ಪಾಣಿನೂ ತೊಗೊಂಡು ಅವ್ರು ಕೊಡ್ತಾ ಇದ್ದೀನಿ. ಅವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಇದನ್ನು ನಿಮ್ಮ ಗಮನಕ್ಕೆ ತಗೊಂಡು ಆದಷ್ಟು ಜಲ್ದಿ ನಮ್ಮನ್ನೇ ಲ್ಯಾಂಡ್ ಕ್ಲಿಯರೆನ್ಸ್ ಬೇಕು, ಆ ಕ್ಲಿಯರೆನ್ಸ್ ಕೊಡ್ರಿ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಚಿಂತಾಮಣಿ ತಾಲೂಕು ಸರ್ವೆ ಅವರು ಏನು ಹೇಳ್ತೀರಾ ಅಂತ?
ಚಿಂತಾಮಣಿ ಸಾ ತಾಲೂಕು ಸರ್ವೇಯರವರು ಖಾದರ್ ಸಾಬ್ ಅಂತೇಳಿ ಅವರು ಸರ್ವೆ ಮಾಡಿದರು. ಅವ್ರ ಸರ್ವೆ ಪ್ರಕಾರನೂ ಇದೇ ಪ್ರಕಾರ ಇಪ್ಪತ್ತೈದು ಎಕರೆ ಸ ಫಾರೆಸ್ಟ್ದು, ಇಪ್ಪತ್ತೊಂದು ಎಕರೆ ರೈತರದು. ಅವ್ರು ನಕಾಶೆ ಹಾಕಿ ನಕಾಶೆ ಪ್ರಕಾರ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟ್ ಅವ್ರಿಗೆ ತಹಶೀಲ್ದಾರ್ಗೂ ಎ ಸಿ ಡಿ ಸಿ ಅವ್ರಿಗೆ ನಾವು ಕಳಿಸಿದ್ದೀವಿ. ಇವತ್ತು ಸರ್ವೆ ಡಿಪಾರ್ಟ್ಮೆಂಟ್ ಅರಣ್ಯ ಇಲಾಖೆಯವ್ರಿಗೂ ಕಳಿಸಿದ್ದೀವಿ, ಆದರೆ ಸ್ಪಂದನೆ ಇಲ್ಲ. ನಮಗೆ ಉಳಿದಿರೋ ಮಾರ್ಗ ಒಂದೇ, ಇನ್ನು ಮೇಲೆ ಮಿನಿಸ್ಟರ್ ಹತ್ರ ಕೂಡೋದ ಅವ್ರ ಮನೆ ಬಾಗಿಲಿಗೆ, ಇಲ್ಲ ತಾಲೂಕು ಆಫೀಸು ನಮ್ಮ ತಹಶೀಲ್ದಾರ್ ಅವ್ರ ಹತ್ರ ಕೂಡೋದ. ನಮಗೆ ನ್ಯಾಯ ಸಿಗೋವರೆಗೂ ಇನ್ನು ಮೇಲೆ ನಾವು ಎದ್ದೋಗ್ಲಿಕ್ಕೆ ಸ ಸಿದ್ಧವಿಲ್ಲ. ಯಾಕೆಂದರೆ ನಮ್ಮ ತಲೆಮಾರು ಆಗ್ತಾ ಇದೆ, ನನಗೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಮಕ್ಕಳಿಗಾದರೂ ಇದು ಎಂತದ್ರಿ ಕಾನೂನು? ಈ ಕಾನೂನು ಪರವಾಗಿ ನಿಜವಾಗ್ಲೂ ಭಾಳ ಬೇಸರಗೊಂದು ಮಾತಾಡ್ತಾ ಇದ್ದೀವಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಕಟ್ಟಿಲ್ಲ. ನೋಡ್ರಿ ಸರ್, ಆ ಕಡೆ ನೋಡ್ತಾ ಅಲ್ಲ, ನಾವು ಈ ಕಡೆ ನೋಡ್ಬೇಕು.
ಮುಂದಕ್ಕೆ ಹೋದ.
ಮುಂದೆ
ಸರ್, ಆ ಗಿಡದವರೆಗೂ ಹಾಕ್ಸಿ ಸೀದಾ ಹಂಗೆ ಬಂದ್ಬಿಟ್ರೆ.
మాట్లాడి చెప్పది, ఒకవేళ వస్తే నేను చెప్పు ఏమంట ఎందుకు.
ಈ ಕಡೆ
సరే మరి, సరే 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 ఓకే, మళ్ళీ చేస్తాను నీకు. ಇಪ್ಪತ್ನಾಲ್ಕು ಎಕರೆನ
ಇಪ್ಪತ್ತೈದು ಅಲ್ಲ ಅಲ್ಲ ಅವರೇ ಬರ್ದಿದಾರಲ್ಲ ಇಪ್ಪತ್ತೈದು ಎಕರೆ ಅಂತ.
ವಿಸ್ತೀರ್ಣ ಟ್ವೆಂಟಿ ಫೈವ್. ಐದು ಎಕರೆ ಇಪ್ಪತ್ತು ಗುಂಟೆ ಅವ್ರ ಹೆಸರು ಪಾಣಿ ಇದೆ.
ಹ್ಞೂ.
ಏನಂದರೆ ಎಲ್ಲರಿಗೂ ಕೊಡ್ಬೋದು ದುಡ್ಡು, ಆದರೆ ಸರ್ ಮಾತು ಆ ಕಡೆ
ಇರಿ ಇರಿ.
ಸರಿ, ಒಂದು ನಿಮಿಷ,
ಇಲ್ಲಿ.
ನಾನು ನಾನು ನಾನು
ಹಾಂ
ಅಲ್ಲೇ ಅಲ್ಲೇ.
ಹ್ಞೂ.
ಸರ್, ಈಗ ತಾವು ಸರ್ವೆ ಮಾಡಿದಿರಲ್ಲ, ಸರ್ವೆ ಮಾಡಿದ ಪ್ರಕಾರ ನಮ್ಮ ಜಮೀನು ನಿಮ್ಗೆ ಗೊತ್ತಾಯ್ತಲ್ಲ, ನಿಮ್ಮ ಗಮನದಲ್ಲಿ ಇದೆಯಲ್ಲ ನಮ್ಮ ಜಮೀನು ಏನು ಅಂತ.
ಹಾಂ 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 ಹೌದು ಸರ್, ಗೊತ್ತಾಯಿತು. ಹೌದು ಸರ್. ಹಾಂ
ಈಗ ನಮ್ದು ಯಾವುದು, ಈ ಅರಣ್ಯ ಇಲಾಖೆದು ಯಾವುದು ಅನ್ನೋದು ನಿಮಗೆ ಗೊತ್ತಾಗಿದೆ. ನೀವೆಲ್ಲ ರಿಪೋರ್ಟ್ ಕೊಟ್ಟಿದ್ದೀರಾ, ನಕ್ಷಾ ಕೊಟ್ಟಿದ್ದೀರಾ.
ಹೌದು ಸರ್. ಓಕೆ ಸರ್.
ಇದ್ರ ಪ್ರಕಾರ ನಾವು ಅಲ್ಲಿ ಕೇಳಿದ್ರೆ ಇಲ್ಲಿವರೆಗೂ ನಮಗೆ ನ್ಯಾಯ ಸಿಗಿಸ್ತಾ ಇಲ್ಲ.
ಹೌದು ಸರ್. ಹಾಂ ಹಾಂ
ನಮ್ಗೆ ಯಾರೂ ಇದನ್ನ ಇದ್ರ ಬಗ್ಗೆ ಕರೆಕ್ಟಾಗಿ ತಹಸೀಲ್ದಾರ್ ಆಫೀಸ್ ಆಗಲಿ ಅರಣ್ಯ ಇಲಾಖೆಯಲ್ಲಿ ಆಗಲಿ ಸಹಕರಿಸ್ತಾ ಇಲ್ಲ.
ಓಕೆ ಸರ್. ಹಾಂ
ದಯವಿಟ್ಟು ನಿಮಗೆ ಇದು ನನಗೆ ಬಿಡಿಸಿ ಕರೆಕ್ಟಾಗಿ ಹೇಳ್ರಿ.
ಹಾಂ
ನಾಳೆ ಮುಂದಿನ ಕ್ರಮಕ್ಕಾಗಿ ನಾನು ಮುಂದಕ್ಕೆ ಹೋಗ್ತೀನಿ, ಮಿನಿಸ್ಟರ್ ಹತ್ರನೋ ಸಿ ಎಮ್ ಅವ್ರ ಹತ್ರನೋ.
Okay sir, okay.
ರೈತರಿಗೆ ಸರ್, ರೈತರಿಗೆ ಈ ಥರ ನ್ಯಾಯವಾಗಿದ್ದನ್ನೇ ಸರಿಯಾಗಿ ಸಿಗಲಿಲ್ಲ ಅಂದರೆ ನಾವು ಯಾವ ರೀತಿ ಜೀವನ ಮಾಡೋದು? ಮುಂದಿನ ಜೀವನ ನಾವು ರೈತರು ಮಾಡಬೇಕು ಅಂದರೆ ಈಗಿನ ಸರ್ಕಾರದ ವಿಷಯದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಸರ್ಕಾರ ಇರೋದು ಸಾರ್ವಜನಿಕರನ್ನು ಉಳಿಸಲಿಕ್ಕೆ, ರೈತರಿಗೆ ಬೆನ್ನೆಲುಬಾಗಿ ನಿಲ್ಲಲಿಕ್ಕೆ. ಆದರೆ ಇವತ್ತಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಒಂದು ತರ ಒಂದು ಥರ ಕ್ಯಾನ್ಸರ್ ಆಗಿಬಿಟ್ಟಿದೆ, ಸರ್ಕಾರನೇ ಕ್ಯಾನ್ಸರ್ ಆಗಿಬಿಟ್ಟಿದೆ ರೈತರಿಗೆ, ಸಾರ್ವಜನಿಕರಿಗೆ. ದಯವಿಟ್ಟು ನಾನು ತಪ್ಪಾಗಿ ಮಾತಾಡ್ತೀನಿ ಅಂತ ತಿಳ್ಕೊಬೇಡ್ರಿ. ನೀವು ನನಗೇನು ಮಾರ್ಗದರ್ಶನ ಸೂಚನೆ ಮಾಡ್ತೀರೋ ಮಾಡಿ.
ಹ್ಞೂ.